ಸುತ್ತಮುತ್ತ ಹಳ್ಳ್ಯಾಗ ಅಭಿಮಾನಿ ಬಳಗ ಗಳಿಸಿ ನೀ ಬೆಳೆಸಿ, ನಿನ್ನ ನಗು ಒಂದೇ ಸಾಕು ಅಣ್ಣ ನಮಗೆ ಅದುವೇ ದೊಡ್ಡ ಕೂಸಿ.
ಮತ್ತು ನೋಡ್ತಾ ಇರೋರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಆದಷ್ಟು ಜನರಿಗೆ ತಲುಪಿಸಿ. ಮತ್ತು ನಾವು ಈ ಕ್ಷೇತ್ರಗಳನ್ನ ತಿರುಗಾಡ್ಬೇಕಂದ್ರೆ ಇದಕ್ಕೆಲ್ಲ ಕಾರಣ ಈ ಪುಣ್ಯಕ್ಷೇತ್ರಗಳಿಗೆ ಸಾಕಷ್ಟು ಒಂದು ಖರ್ಚು ವೆಚ್ಚಗಳನ್ನ ನೋಡುತ್ತಿರುವ ನಮ್ಮ ಲಕ್ಷ್ಮಣ್ ಕಟ್ಟಿಕರ್ ಅವರು ಸಾಫ್ಟ್ವೇರ್ ಇಂಜಿನಿಯರ್ ಆಗಿರ್ತಕ್ಕಂಥವ್ರು ಬೆಂಗಳೂರಲ್ಲಿ ತಮ್ಮ ಕಾರ್ಯನ ನಿರ್ವಹಿಸ್ತಾ ಇದ್ದಾರೆ. ಅವರಿಗೂ ಕೂಡ ನಮ್ಮ ಚಾನೆಲ್ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀವಿ. ಡೈರೆಕ್ಟ್ ಕಾಗಿನಲ್ಲಿಗೆ ಹೋಗಿ ಕಾಗಿನೆಲೆ ಗ್ರಾಮದಲ್ಲಿ ಇದ್ದಿರ್ತಕ್ಕಂಥ ದೇವಸ್ಥಾನ ನಿಮ್ಗೆ ತೋರಿಸುವಂತ ಒಂದು ಪ್ರಯತ್ನ ಮಾಡ್ತೀವಿ. ನಮಸ್ಕಾರ, ಬನ್ನಿ ಹೋಗೋಣ. ಮತ್ತು ಹಾವೇರಿ ಜಿಲ್ಲೆ ಪುಣ್ಯಕ್ಷೇತ್ರ ಅಂತಂದ್ರ ಸಾಧು ಸಂತರ ತಿರುಗಾಡಿರುವಂತ ಯಾಲಕ್ಕಿ ನಾಡ್ ಅಂತೇಳಿ ಕರೀತಾರ ಹಾವೇರಿ ಜಿಲ್ಲೆಗೆ. ಅಂತ ಹಾವೇರಿ ಜಿಲ್ಲೆ ಒಳಗ ಭಕ್ತ ಕನಕದಾಸರ ಜಯಂತಿ ನಿಮಿತ್ತವಾಗಿ ಇವತ್ತು ಕಾಗಿನೆಲೆ ಗ್ರಾಮಕ್ಕೆ ಬಂದು ಈ ಕನಕ ಲೋಕ ಅನ್ನುವ ಒಂದು ಗಾರ್ಡನ್ ಅಲ್ಲಿ ಬಹಳ ಚಂದ ಮಾಡ್ಯಾರ. ಏನಂತಂದ್ರ ಕನಕದಾಸರ ಜೀವನ ಬಗ್ಗೆ ಅಳವಡಿಸಿರ್ತಕ್ಕಂತ ಒಂದು ಚರಿತ್ರೆ ಇದೆ. ಕನಕದಾಸರ ಜೀವನ ಚರಿತ್ರೆ ಇದರಲ್ಲಿ ಅಡಗಿದೆ. ಮತ್ತಿದ ಕನಕ ಪಾರ್ಕ್ ಅಲ್ರಿ? ಹಾ, ಕನಕ ಪಾರ್ಕ್ ಅಂತೇಳಿ ಇಲ್ಲಿ ಕಾಗಿನಲ್ಲಿಂದ ಒಂದ್ ಸುಮಾರು 1.5 ಕಿಲೋಮೀಟರ್ ದೂರದಲ್ಲಿರುವಂತ ಕನಕ ಪಾರ್ಕ್ ಇದೆ. ಬಹಳಷ್ಟು ಒಂದು ಯಾಕಂತಂದ್ರೆ ಈಗಿನ ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಇದನ್ನ ನಾವು ಚರಿತ್ರೆನ ಅವ್ರಿಗೆ ಅಳವಡಿಸ್ಬೇಕಾಗ್ಯದ. ಏನಂತಂದ್ರೆ ಇಂಥ ಮಕ್ಕಳಿಗೆ ಕರ್ಕೊಂಬಂದ ಈ ಪಾರ್ಕ್ ಅನ್ನ ತೋರಿಸಿ ಕನಕದಾಸರ ಜೀವನಗಳನ್ನ ಅವ್ರು ಅಳವಡಿಸ್ಕೊಂಡ್ರೆ ಒಳ್ಳೆ ಒಂದು ಉತ್ತಮವಾದ ಬೆಳವಣಿಗೆ ಅಂತಾನೆ ಹೇಳ್ಬೋದು. ಅಂತ ಒಂದು ಜೀವನ ಚರಿತ್ರೆ ಇರ್ತಕ್ಕಂಥ ಕನಕದಾಸರ ಗಾರ್ಡನ್ ದಲ್ಲಿ ಬಂದು ಇವತ್ತು ಕನಕದಾಸರದ ಒಂದು ಸುಮ್ಮ ನಮಗ್ ಗೊತ್ತಿದ್ದಷ್ಟು ಈ ಗಾರ್ಡನ್ ನ ತೋರಿಸ್ತಾ ಇದೀವಿ. ದಯವಿಟ್ಟು ನೋಡ್ತಾ ಇರಿ.
ಅದ ಸುಮಾರು ಒಂದು 15 ವರ್ಷದಿಂದ ಬರ್ತಾ ಇದೆ.
ಓಹೋ, 15 ವರ್ಷದಿಂದ ರೀ.
Daily regular.
ಅಂದ್ರೆ ಕನಕದಾಸರ ಬಗ್ಗೆ ಜಾಗೃತಿ ಮೂಡಿಸೋದಕ್ಕಾಗಿ ಇದು ಒಂದು ಪಾರ್ಕ್ ಟೈಪ್ ಎಲ್ಲ ರೆಡಿ ಮಾಡ್ಯಾರಲ್ರಿ ಕನಕದಾಸರ ಜೀವನ ಚರಿತ್ರೆ ಬಗ್ಗೆ ರೀ.
ಹೌದೌದು.
ಇದನ್ನೆಲ್ಲ ನೋಡ್ಬೇಕಂತ ಐತಿ.
ಮೆಚ್ಚುಗೆ ಇದೆ, ತುಂಬಾ ಮೆಚ್ಚುಗೆ ಇದೆ ಇದ್ರ ಬಗ್ಗೆ.
ಹಾ ಹಾ
ಆಸಕ್ತಿ ಇದೆ ನೋಡ್ಲಿಕ್ಕೆ ಅಂತಾನೆ ಬಹಳ ಸುಮಾರು ಜನಗಳು, ಸಾವಿರಾರು ಜನಗಳು ಬರ್ತಾರೆ.
ಬರ್ತಾರೆ ಎಲ್ಲ ನೋಡ್ಲಿಕ್ಕೆ.
ಹಾ ಹಾ ರೀ. ಬಹಳ ಜನ ಬರ್ತಾರೆ.
ಬಹಳ ಜನ, ತುಂಬಾ ಜನ ಬರ್ತಾರೆ.
ಬಹಳ ಜನ ಬರ್ತಾರೆ.
ಅಂದ್ರೆ ಫ್ಯಾಮಿಲಿ ಎಲ್ಲ ಬರುವಂತದ್ ಐತ್ರಿ.
ಫ್ಯಾಮಿಲಿ ಬರುವಂತ ಪ್ಲೇಸ್ಗಳೇ.
ಫ್ಯಾಮಿಲಿ ಬರುವಂತ ಜಾಗ ರೀ ಇದು.
ಹಾ ಹಾ ಸಣ್ಣ ಸಣ್ಣ ಹುಡುಗರಿಗೆಲ್ಲ
ಸಣ್ಣ ಮಕ್ಕಳು ಮನೆ ಸ್ಕೂಲ್ ಟೂರಿಸ್ಟ್ ತೋರಿಸುವಂತ ಪ್ಲೇಸ್ಗಳು, ಒಳ್ಳೆ ಸ್ಥಳ.
ಹಾ ರೀ. ಅಂದ್ರೆ ಈಗಿನ ಚಿಕ್ಕ ಮಕ್ಕಳಿಗೆಲ್ಲ ತೋರಿಸಿ ಇದನ್ನ ಕನಕದಾಸರ ಬಗ್ಗೆ.
ಕನಕದಾಸರ ಬಗ್ಗೆ ಮಾಹಿತಿ ತಿಳಿಸುವ, ತಿಳುವಳಿಕೆ ಮಾಡುವಂತ ಒಳ್ಳೆ ಮೆಸೇಜ್ ಇದು, ಮಾಹಿತಿ.
ತಿಳುವಳಿಕೆ ಮಾಡಕ ಒಳ್ಳೆ ಅನುಕೂಲ ಇದೆ.
ಹಾ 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 ಅಂದ್ರೆ ಇದೆಲ್ಲ ಖುಷಿ ಅನ್ಸ್ತದ್ರಿ.
ತುಂಬಾ ಖುಷಿ.
ಏ, ತುಂಬಾ ಖುಷಿ ಆಗ್ತದೆ.
ಮತ್ತ ಅದ್ರಾಗ ನಮ್ಮ ಕನಕದಾಸರ ಬಗ್ಗೆ
ಫ್ಯಾಮಿಲಿ ಮಾತ್ರ ಅಚ್ಚುಮೆಚ್ಚು ಸ್ಥಳ ನೋಡ್ರಿ.
ಒಳ್ಳೆ ಇದು.
ಮಕ್ಕಳಿಗಾಗ್ಲಿ ಫ್ಯಾಮಿಲಿಗಾಗ್ಲಿ ಒಳ್ಳೆ ಅಚ್ಚುಮೆಚ್ಚು ಸ್ಥಳ ನೋಡ್ರಿ ಇದು.
ಹಾ ಹಾ ಅಂದ್ರೆ ಇದೇ ರೀತಿ ಎಲ್ಲರಿಗೂ ಬಾತ್ ಹೇಳಕ್ ಇಷ್ಟಪಡ್ತೀನಿ.
ಹೌದು, ತುಂಬಾ ಖುಷಿ.
ಹೌದೌದು.
ಅಂದ್ರೆ
ಎಲ್ಲರೂ ಬಂದ್ ಇದನ್ನ ವೀಕ್ಷಣೆ ಮಾಡಿದ್ರ ತುಂಬಾ
ವೀಕ್ಷಣೆ ಮಾಡಿದ್ರೆ ಒಳ್ಳೆಯದು.
ಅವ್ರಿಗೂ ಒಂದ್ ಮನರಂಜನೆ ಸಿಗುತ್ತೆ, ಒಳ್ಳೆ ಒಂದು ಶೈಕ್ಷಣಿಕ ಪ್ರವಾಸದಲ್ಲಿ ತೊಡ್ಕೊಂಡಂಗ ಆಗುತ್ತೆ.
ಒಳ್ಳೇದಾಗತ್ತೆ ಅನ್ಸುತ್ತೆ.
ಹ್ಮ್ ಹ್ಮ್
ಮಕ್ಕಳ ಬಗ್ಗೆ ಆಸಕ್ತಿ ಮೂಡಿಸ್ಬೋದು.
ಅಂದ್ರೆ ದೇಶ.
ಇನ್ನು ದೇಶ ವಿದೇಶಗಳಿಂದ ಬರ್ತಕ್ಕಂತ ಸ್ಥಳಗಳು ಇವು.
ಹಾ ಹಾ
ಒಳ್ಳೆ
ಒಳ್ಳೆಯ ಸೌಕರ್ಯನೂ ಇದೆ ರೀ ಇಲ್ಲಿ.
ಹಾ
ಮೂಲಭೂತ ಸೌಕರ್ಯಗಳು ಎಲ್ಲ ಇದೆ.
ಪ್ರತಿಯೊಂದು ಸೌಕರ್ಯನೂ
ಬಸ್ಸು ಸೌಕರ್ಯ ಆದ್ಯತೆ ಇದೆ,
ಹಾ ಇಲ್ಲಿ ಸೌಕರ್ಯ ಅಂದ್ರೆ ಬರುವಂತವ್ರಿಗೆಲ್ಲ ಒಂದು.
ಆದ್ಯತೆ ಇದೆ, ಆದ್ಯತೆ ಇದೆ,
ಹಾ ಹಾ ಹಾ
ಚೆನ್ನಾಗಿದೆ.
ಒಳ್ಳೆ ಆದ್ಯತೆ ಇದೆ.
ಅಂದ್ರೆ ಇಲ್ಲಿ ಯಾರಿಗೂ ಕೂಡ ಅವ್ರ ಇವ್ರು
ಇಲ್ಲ ಇಲ್ರಿ, ಎಲ್ಲರೂ ಭೇದ ಭಾವ ಅನ್ನೋದು ಯಾವ್ದು ಇಲ್ರಿ, ಎಲ್ಲರೂ ಬರ್ಬೋದು.
ಭೇದ ಭಾವ ಅಂತ ಯಾವ್ದು ಇಲ್ಲ.
ಹಾ ಸರ್, ಅಂದ್ರೆ ಎಲ್ಲೋ ಒಂಥರ ಇದು ಕನಕದಾಸರ ಬಗ್ಗೆ ಜಾಗೃತಿ ಮೂಡಿಸ್ತಾ ಇದಾರಲ್ಲ, ಈ ತರ ಪಾರ್ಕ್ ರೆಡಿ ಮಾಡ್ಕೊಂಡು ಒಂದು ಖುಷಿ ಅನಿಸ್ತದಲ್ಲ.
ಹೌದೌದು, ಒಂದು ಖುಷಿ.
ಖುಷಿ.
ಹೌದೌದು, ಖುಷಿ ಅನ್ಸುತ್ತೆ.
ಹಾ ಅಂತ.
ತುಂಬಾ ಖುಷಿ.
ಅಂತ ಒಬ್ಬ ಕೀರ್ತನಕಾರ ಆಗ್ಲಿ, ಸಾಹಿತ್ಯಗಾರ ಆಗ್ಲಿ.
ಸಾಹಿತ್ಯಕಾರ ನಮ್ಮ ಇತಿಹಾಸದಲ್ಲೇ ಯಾರು ಯಾರು ಇಲ್ಲ.
ವಚನಕಾರರು.
ಏನ್ ಹೇಳಕ್ ಇಷ್ಟ ಪಡ್ತೀರಿ ರಾಜ್ಯದ ಜನತೆಗೆ ಬಂದ್ ನೋಡ್ಬೋದು?
ರಾಜ್ಯದಾದ್ಯಂತ ಹೇಳ್ಬೇಕಂದ್ರೆ ಬಂದು ನೋಡ್ಲಿಕ್ಕೆ ಅಂತ ಒಳ್ಳೆ ಅವಕಾಶ ಇದೆ.
ಹಾ ಹಾ
ಪ್ರತಿ ವರ್ಷನೂ ಬರ್ಬೋದು,
ಹಾ
ಮತ್ತೆ
ಪ್ರತಿ ದಿನ ಅಂತ ಬರ್ಬೋದು.
ಹಾ
ಓದೋ ವಿದ್ಯಾರ್ಥಿಗಳಿಗೆಲ್ಲ
ನಾವು
ಯಾವಾಗಿದ್ರು ಓಪನ್ ಆಗಿರುತ್ತೆ ರೀ.
ವಚನಗಳನ್ನ ಕಲ್ಲಿನಲ್ಲಿ ಕೆತ್ತಿಸಿದ್ದಾರೆ.
ಹಾ ಹಾ
ಆಮೇಲೆ ಅವಾಗಿನ ಕಾಲದಲ್ಲಿ ಈಗಿನ ಕಾಲದಲ್ಲಿ ನೋಡಿರಲ್ಲ, ಈಗೆಲ್ಲ ನೋಡಿ ವೀಕ್ಷಿಸಬಹುದು ಅಂತ.
ಹಾ. ಓ, ಅಂದ್ರೆ ಅವಾಗ ಕನಕದಾಸರ ಆಡಿ ಹೋಗಿರೋದನ್ನ ಯಾರು ಕೂಡ
ಯಾರು ನೋಡಿಲ್ಲ, ಇದನ್ನ ಕಣ್ಣಾರೆ
ನೋಡಿಲ್ಲ.
ಚಿತ್ರಗಳ ಮೂಲಕ ತೋರಿಸ್ತಾ ಇದ್ದಾರೆ.
ನೋಡ್ಬಿಟ್ಟು ನಾಲ್ಕು ಜನಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತೀವಿ ತುಂಬಾ.
Thank you.
Thank you.
ತಂದೆ ಭೀರಪ್ಪ, ತಾಯಿ ಬಚ್ಚಮ್ಮ ಅವರ ಒಂದು ಜೀವನ ಅಂದ್ರೆ ಉದ್ರೊಳಗ ಜನಿಸಿರ್ತಕ್ಕಂತ ಭಕ್ತ ಶ್ರೇಷ್ಠ ಕನಕದಾಸರ ಒಂದು ತಂಬೂರಿ ನೋಡ್ರಿ ಯಾವ ರೀತಿ ಅಂತರದೊಳಗ ಇಟ್ಟಾರ. ಇದ್ರೆಲ್ಲರೂ ಕೂಡ ಜೇನ್ ಅದಾವು. ದಯವಿಟ್ಟು ಇಲ್ಲಿ ಬಂದವ್ರು ಯಾರು ಕೂಡ ಜೇನ ಹುಳಗಳಿಗೆ ಯಾರು ಕೂಡ ಕೆನಕಳಕ್ ಹೋಗ್ಬೇಡ್ರಿ. ಯಾಕಂತಂದ್ರ ಅವತ್ರ ಪಾಡಿಗೆ ಅವು ಅದಾವು. ದಯವಿಟ್ಟು ಅವತ್ರ ಪಾಡಿಗೆ ಬಿಟ್ಟು ಬಿಡ್ರಿ. ಮತ್ತೆ ಇಲ್ಲಿ ಕನಕದಾಸರ ಬಗ್ಗೆ ಜೀವನ ಚರಿತ್ರೆನ ಮೂಡ್ಸ್ಯಾರ ನೋಡಿ ಇದ್ರೊಳಗ. ಈ ತಂಬೂರಿ ಅಂತರ ಮಾಡಿ ಇದ್ರ ಕೆಳಗಡೆ ಕನಕದಾಸರ ಬಗ್ಗೆ ಅವ್ರ ಹುಟ್ಟಿನಿಂದ ಹಿಡ್ಕೊಂಡು ಅವರು ಜನರಿಗೆ ಒಂದು ಸಹಾಯ ಸಹಕಾರ ಮಾಡಿರ್ತಕ್ಕಂಥ ಎಲ್ಲಾ ಇತಿಹಾಸ ಇರುವಂತ ಜೀವನ ಚರಿತ್ರೆಯನ್ನ ಇಲ್ಲಿ ಅಳವಡಿಸಿದ್ದಾರೆ. ದಯವಿಟ್ಟು ಈ ಕ್ಷೇತ್ರಕ್ಕೆ ಬಂದಾಗ ಈ ತಿಮ್ಮಪ್ಪನ ಅಂದ್ರ ತಿಮ್ಮಪ್ಪ ಯಾಕಂತಂದ್ರ ತಿಮ್ಮಪ್ಪನ ಆಶೀರ್ವಾದದಿಂದ ಹುಟ್ಟಿರ್ತಕ್ಕಂಥ ಕನಕದಾಸರು ಇವರು. ಮತ್ತ ಅಂತ ಕನಕದಾಸರ ಪುಣ್ಯಕ್ಷೇತ್ರಕ್ಕೆ ಬಂದಾಗ ದಯವಿಟ್ಟು ಈ ಕ್ಷೇತ್ರವನ್ನು ನೋಡ್ಕೊಂಡು ಹೋಗ್ರಿ. ತಮ್ಮ ಮಕ್ಕಳನ್ನ ಕರ್ಕೊಂಡ್ ಬರ್ರಿ, ಸಣ್ಣ ಸಣ್ಣ ಹುಡುಗರನ್ನ ಕರ್ಕೊಂಡ್ ಬಂದ ಈ ಕ್ಷೇತ್ರನ ಒಂದ್ ತೋರ್ಸ್ರಿ. ನಿಮ್ಮ ನಿಮ್ಮ ಮಕ್ಕಳ ಒಳಗೆ ಈ ಕನಕದಾಸರ ಜೀವನವನ್ನು ಅಳವಡಿಸ್ರಿ ಅಂತ ಹೇಳ್ತಾ. ನೀವು ವರ್ಷ ಬರ್ತೀರಿ?
ಇಲ್ರಿ.
ಹಾ, ವರ್ಷ ಬರ್ತೀರಿ? ಹಾ ರೀ. ಅಂದ್ರೆ ಈ ಕನಕದಾಸ ಜಯಂತಿ ಒಳಗೆ ಇಲ್ಲಿ ಬರ್ತೀರಿ? ಹಾ ಹಾ. ಎಷ್ಟು ವರ್ಷ ಆತು ಈಗ ಇಲ್ಲಿ ಬರ್ಲತ್ತೀರಿ ಹಿಂಗ? 3 ವರ್ಷ ಆತ್ರಿ. ಯಾವ್ರ? ದುರ್ಗದ ಹಾವೇರಿ. ಹಾವೇರಿಂದ ಕೆಳಗಡೆ ಸೈಡ್? ಹಾ, ಗೊತ್ತಲ್ಲ. ಹಾ ಹಾ ಹಾ. ಓ ಹಾ ಹಾ. ಇಲ್ಲೇ ಹತ್ರನ ಇದೀರ ಹಂಗಾರೆ. ಹಾ, ಅಂದ್ರೆ ಈಗ ನಿಮ್ ಊರಾಗ ಕೂಡ ಕನಕದಾಸ ಜಯಂತಿ ಮಾಡ್ತೀರಿ, ಅಲ್ಲಿ ಪೂಜೆ ಮಾಡಿ ಇಲ್ಲೇ ಬರ್ತೀರೇನ? ಇವತ್ ರಾತ್ರಿ ಇರ್ತದೇನ?
ಹಾ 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 ಓಕೆ, ಬರ್ರಿ ಹೋಗೋಣ ಆ ಕಡೆ. ಬೆಟ್ಟದ ತುದಿಯಲ್ಲಿ ಹುಟ್ಟಿದ ವೃಕ್ಷಕ್ಕೆ ಕಟ್ಟೇನು ಕಟ್ಟಿ ನೀರೆರೆದವರು ಯಾರು ಅಂತೇಳಿ ಭಕ್ತ ಶ್ರೇಷ್ಠ ಕನಕದಾಸರು ಹೇಳಿದಂತ ಮಾತು. ಅದೇ ಪ್ರಕಾರ ಈ ಪಾರ್ಕದೊಳಗ್ ನೋಡ್ರಿ, ಎಲ್ಲಾ ಕಡೆನೂ ಒಂದು ಅಂದ್ರ ಅಷ್ಟ್ ಚಂದ ಹಚ್ಚ ಹಸಿರವಾಗಿ ಬೆಳೆದಿರ್ತಕ್ಕಂತ ವಾತಾವರಣ ಐತಿ. ಇಂಥ ಒಂದು ಪಾರ್ಕಕ್ ಬಂದಿರೋದ್ರಿಂದ ನಮಗೂ ಕೂಡ ಬಹಳಷ್ಟು ಖುಷಿ ಆಗ್ಯದ. ದಯವಿಟ್ಟು ಅಲ್ಲಿ ಇಲ್ಲಿ ಪ್ರವಾಸ ತಿರುಗಾಡೋ ಬದಲ ಈ ಕಾಗಿನೆಲೆ ಕ್ಷೇತ್ರಕ್ಕೆ ಬಂದ ಪ್ರವಾಸವನ್ನು ಬರೀ, ಯಾಕಂತಂದ್ರ ಫ್ಯಾಮಿಲಿ ಸಮೇತ ಬಂದು ಈ ಕ್ಷೇತ್ರವನ್ನು ನೋಡ್ಬೋದು. ಅಂತ ಒಂದು ದೊಡ್ಡ ಪುಣ್ಯಕ್ಷೇತ್ರ ಅಂತಾನು ಕೂಡ ಹೇಳ್ಬೋದು. ಬಟ್ ಸ್ವಲ್ಪ ದೂರ ಅನಿಸ್ಬೋದು ಅಷ್ಟೇ, ಬಟ್ ನೋಡಕ್ ಮಾತ್ರ ಸಖತ್ತಾಗಿ ಐತಿ. ಮತ್ತ ಅದಾದ ನಂತರ ಫ್ಯಾಮಿಲಿ ಸಮೇತ ಬಂದು ಇಲ್ಲಿ ಊಟ ಕಟ್ಕೊಂಡು ಬಂದು ಆರಾಮ್ಸೆ ಇಲ್ಲಿ ತಿರುಗಾಡಿ ಇಲ್ಲಿ ಊಟ ಗೀಟ ಮಾಡಿ ತಮ್ಮ ಮಕ್ಕಳಿಗೆ ಆಡುವಂತ ಆಟದ ಸಾಮಾನು ಕೂಡ ಈ ಗಾರ್ಡನ್ ಒಳಗ ಅದಾವ, ಅವನ್ನೂ ಕೂಡ ತೋರಿಸ್ತೀವಿ ಬರ್ರಿ.
ಫಕೀರ ಮಾದಿ ಮಾದಿ ಯಾವ
ಹೊರಗಡೆ ಜಿಗಿ ಹೊಡಿಬೇಕ ನಾವು. ಹಾ ಎಸ್. ಹಾ ಹೋರಿ, ಹಾ ಹೋಲಿ. ಅಪ್ಪ ಇದು ಭಾರಿ ಆಯ್ತು ಮಜಾ. ಹಾ ಓಕೆ ಹೇಳಿ. ಹಾ ರೀ, ಎಲ್ಲಾರ್ದು ವಿಡಿಯೋ ಬರ್ಬೇಕಾ? ಹಾ ಓಕೆ. ಹಾ ಸರ್. ಓ
ಖುಷಿ ಆಗತ್ತಣ್ಣ ನೋಡಕ.
ಹಾ ಹಾ
ಎಷ್ಟ್ ಸಾರಿ ಬಂದ್ರು ಬೇಸರ ಆಗಲ್ಲ.
ಬೇಸರ ಆಗಲ್ಲ.
ನಾವ್ ವರ್ಷ ಬರ್ತೀವಿ ನೋಡ್ತೀವಿ, ಅಷ್ಟ್ ಬೇಸರ ಆಗಲ್ಲ. ವರ್ಷಕ್ಕೊಮ್ಮೆ ಅಂತ ಈ ದಿನ ಫಿಕ್ಸ್ ಮಾಡೀವಿ, ಬರ್ತೀವಿ ನೋಡ್ತೀವಿ ಹೋಗ್ತೀವಿ.
ಹಾ ಹಾ ಅಂದ್ರೆ ಇವತ್ತ ಕನಕದಾಸರ ಜಯಂತಿ ಪ್ರಯುಕ್ತ ಫ್ರೀ ಆಗಿ ಇಟ್ಟಾರ ಎಲ್ಲಾ ಮಕ್ಕಳಿಗೂ ಕೂಡ ನೋಡಾಕ.
ಹಾ ಅಣ್ಣ.
ನಿಮಗ್ ಖುಷಿ ಅನ್ಸದ?
ಹಾ ಅಣ್ಣ.
ಖುಷಿ ಅನ್ಸ್ತ.
ಫ್ರೀ ಇರೋದು ಅಂದ್ರ ನೋಡ್ಕೊಂಡ್ ಹೋಗಕಂತ್ರ ಬಾರಿ ಅನುಕೂಲ ಮಾಡ್ಯಾರ.
ಅಂದ್ರೆ ನೋಡೋ ಪ್ಲೇಸ್ ಜಗ್ಗ ಅದಾವು, ಆದ್ರೆ ನಮ್ಗ ಟೈಮ್ ಇರಲ್ಲ, ನಾವು ಬೇರೆ ಬೇರೆ ಕಡೆ ಹೋಗೋರು.
ಅಂದ್ರೆ ಎಲ್ಲ ನಾವು ಕನಕದಾಸರು ಮಾಡಿರ್ತಕ್ಕಂತ ಸಾಧನೆಗಳನ್ನ ನಾವು ನೋಡಕ್ಕಾಗಿಲ್ಲ ಕಣ್ಣಾರೆ, ಬಟ್ ಈ ಚಿತ್ರದ ಮೂಲಕ ನಾವು ನೋಡ್ತಾ ಇದಲ್ಲ, ಹೆಮ್ಮೆ ಅನ್ಸದ.
ಹೆಮ್ಮೆ ಅನಿಸ್ತದ. ನಾವು ಬುಕ್ ನಲ್ಲಿ ಕೊಡ್ಲಿರೋದೆಲ್ಲ ಇಲ್ಲಿ ಹಾಕ್ಯಾರಣ್ಣ. ಕರೆಕ್ಟ್ ಓದ್ಕೊಂತ ಹೋದ್ರ ಯಾವ ಬುಕ್ಕು ಬೇಡ, ಅಷ್ಟು ನೀಟ ಬರ್ದಾರ.
ನೀಟಾಗಿ.
ಅಷ್ಟು ನೀಟ್, ಅಷ್ಟು ಶಾಸನ ಒಳಗ ಹಂಗ ನೀಟ ಬರ್ದಾರ.
ಈಗ ನಿಮ್ಮ ಏಜ್ ಚಿಕ್ಕ ಮಕ್ಕಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಬಂದ್ರ ಅಣ್ಣ ತಿಳ್ಕೊಂತಾರ, ತಿಳ್ಕೊಂಡು ಜನರಲ್ ನಾಲೆಜ್ ಬೆಳೆಸ್ಕೊಂತಾರ. ಅವ್ರಿಗೆ ಸ್ವಲ್ಪ ಮುಂದ್ರ ನಾಲೆಜ್ ಆಗುತ್ತೆ.
ಎಲ್ಲ ನಾಲೆಜ್.
ಹಾ.